ಧರ್ಮಸ್ಥಳ ಸುತ್ತ ನೂರಾರು ಶವಹೂತ ಪ್ರಕರಣ, ಉದಯ್ ಕುಮಾರ್ ಜೈನ್ಗೆ ಎಸ್ಐಟಿ ದಿಢೀರ್ ಬುಲಾವ್. ಬುರುಡೆ ಕೇಸ್ ದಿಕ್ಕು ಬದಲಿಸುವ ಕೆಲಸ ಎಂದು ಉದಯ್ ಆರೋಪ. ಅಭಿಮಾನ್ ಸ್ಟುಡಿಯೋದಲ್ಲಿ ಸ್ಮಾರಕಕ್ಕೆ ಜಾಗ ಕೇಳಿದ್ದೇವೆ, ಸಿದ್ದರಾಮಯ್ಯ ಅನುಮತಿ ನೀಡುವ ನಿರೀಕ್ಷೆ ಇದೆ, ಸಿಎಂ ಭೇಟಿ ಬಳಿಕ ಭಾರತಿ ವಿಷ್ಣುವರ್ಧನ್ ಹೇಳಿಕೆ. ಬಿಜೆಪಿ ಶಾಸಕ ಮುನಿರತ್ನಗೆ S I T big relief. R M C yard ಅತ್ಯಾಚಾರ ಕೇಸ್ನಲ್ಲಿ ಕ್ಲೀನ್ ಚಿಟ್, ಸಾಕ್ಷ್ಯಾಧಾರ ಕೊರತೆ ಎಂದು ಎಸ್ಐಟಿ ಬಿ ರಿಪೋರ್ಟ್. ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಭ್ರಷ್ಟಾಚಾರ ಆರೋಪ, ಧ್ವನಿಯನ್ನ ತಿರುಚಲಾಗಿದೆ ಎಂದು ಅಧ್ಯಕ್ಷರ ಸ್ಪಷ್ಟನೆ. ಧ್ವನಿಗೂ ನನಗೂ ಸಂಬಂಧವಿಲ್ಲ ಎಂದ ರವಿಕುಮಾರ್. ಭೀಮಾ ತೀರದಲ್ಲಿ ಮತ್ತೆ ಗುಂಡಿನ ಸದ್ದು, ಕಟಿಂಗ್ ಮಾಡಿಸಿಕೊಳ್ಳುವ ವೇಳೆಯೇ ರೌಡಿ ಶೀಟರ್ ಫಿನಿಶ್. ಚಡಚಣದ ದೇವರ ನಿಂಬರಿಗೆಯಲ್ಲಿ ಫೈರಿಂಗ್.